ನಮಸ್ಕಾರ ವೀಕ್ಷಕರೇ, ಇವತ್ತಿನ ವಿಡಿಯೋದಲ್ಲಿ ಒಂದು ಮೊಬೈಲ್ ಡೇಟಾ ಆನ್ ಮಾಡಿರ್ತೀರಾ, ಬಟ್ ಇಂಟರ್ನೆಟ್ ವರ್ಕ್ ಆಗ್ತಾ ಇರಲ್ಲ. ನೀವು ಕಾಮನ್ ಆಗಿ ಅಬ್ಸರ್ವ್ ಮಾಡಿರ್ತೀರಾ, ಏನಪ್ಪ ಇದು ಮೊಬೈಲ್ ಡೇಟಾ ಆನ್ ಆಗಿದೆ ಬಟ್ ಇಂಟರ್ನೆಟ್ ವರ್ಕ್ ಆಗ್ತಿಲ್ವಲ್ಲ, ಯಾವ ವಿಡಿಯೋ ಪ್ಲೇ ಮಾಡಿದ್ರು ಲ್ಯಾಗ್ ಆಗ್ತಾ ಇದೆ, ಅಥವಾ ಏನಾದರೂ ಓಪನ್ ಮಾಡಿದ್ರೆ ಓಪನ್ ಆಗ್ತಿಲ್ವಲ್ಲ, ಇಂಟರ್ನೆಟ್ ಯೂಸ್ ಮಾಡ್ಕೊಂಡು ಡೇಟಾ ಖಾಲಿ ಆಗಿದೆಯಾ ಅಂತ ನಿಮಗೆ ಅನ್ಸಿರುತ್ತೆ ಎಷ್ಟೊಂದು ಸತಿ. ಈ ಥರ ಆದಾಗ ಏನು ಮಾಡಬೇಕು, ಯಾವ ಸೆಟ್ಟಿಂಗ್ಸ್ನ ರೀಸೆಟ್ ಮಾಡಬೇಕು, ಎಲ್ಲ ಕಂಪ್ಲೀಟ್ ಸ್ಟೆಪ್ ಬೈ ಸ್ಟೆಪ್ ಹೇಳ್ಕೊಡ್ತೀನಿ. ಯಾರೆಲ್ಲ ಫಸ್ಟ್ ಟೈಮ್ ಈ ವಿಡಿಯೋ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಯೂಸ್ಫುಲ್ ವಿಡಿಯೋಸ್ನ ಡೈಲಿ ಹಾಕ್ತಾ ಹೋಗ್ತೀನಿ. ಬನ್ನಿ ಮತ್ತೆ ವಿಡಿಯೋ ಸ್ಟಾರ್ಟ್ ಮಾಡೋಣ.
ನಿಮ್ಮ ಮೊಬೈಲಲ್ಲಿ ಸೆಟ್ಟಿಂಗ್ಸ್ ಅಂತ ಆಪ್ಷನ್ ಇರುತ್ತಲ್ಲ, ಸೆಟ್ಟಿಂಗ್ಸ್ ಮೇಲೆ ಕ್ಲಿಕ್ ಮಾಡಿ. ಅದಾದಮೇಲೆ ಇಲ್ಲಿ ನೋಡಿ ಸೆಕೆಂಡ್ ಆಪ್ಷನ್ ಮೊಬೈಲ್ ನೆಟ್ವರ್ಕ್ ಅಂತಿದೆ. ನಿಮ್ಮದ್ರಲ್ಲಿ ಮೊಬೈಲ್ ನೆಟ್ವರ್ಕ್ ಅಂತನಾದರೂ ಇರ್ಬೋದು, ಇಲ್ಲ ಸಿಮ್ ಕಾರ್ಡ್ ಆ್ಯಂಡ್ ನೆಟ್ವರ್ಕ್ ಬೇರೆ ಏನಾದರೂ ಇರುತ್ತೆ, ನಿಮಗೆ ಗೊತ್ತಾಗುತ್ತೆ. ಇಲ್ಲಿ ನಿಮಗೆ ಅಕಸ್ಮಾತ್ ಈಗ ನೋಡಿ ಇಲ್ಲಿ ಓಪನ್ ಮಾಡಿದ್ರೆ ಇಲ್ಲಿಗೆ ಬರುತ್ತೆ. ನಿಮ್ಗೆ ಹಿಂಗೂ ಗೊತ್ತಾಗಲಿಲ್ಲ ಅಂದರೆ ಫಾರ್ ಎಕ್ಸಾಂಪಲ್ ನೋಡಿ, ನಂದು ಮೇಲ್ಗಡೆ ಡೇಟಾ ಇಲ್ಲಿ ನೋಡಿ, ಇಲ್ಲಿ ಮೊಬೈಲ್ ಡೇಟಾ ಅಂತಿದೆಯಲ್ಲ, ಇದ್ರ ಮೇಲೆ ಪ್ರೆಸ್ ಮಾಡಿ ಇಟ್ಕೊಂಡ್ರೆ ನೋಡಿ ಇಲ್ಲಿಗೆ ಬರುತ್ತೆ. ನಿಮ್ಮ ಮೊಬೈಲಲ್ಲಿ ಮೇಲ್ಗಡೆನೂ ನೋಟಿಫಿಕೇಷನ್ ಬಾರಲ್ಲೂ ಆ ಆಪ್ಷನ್ ಇರುತ್ತೆ. ಇಲ್ಲ ನನಗೆ ಹಂಗೆ ಆಗೋದಿಲ್ಲ ಅಂದರೆ ಸೆಟ್ಟಿಂಗ್ಸ್ಗೆ ಹೋಗಿ ಇಲ್ಲಿ ನೋಡಿ ನಮ್ಮ ಮೊಬೈಲ್ ನೆಟ್ವರ್ಕ್ ಅಂತಿದೆ. ನಿಮ್ಮದ್ರಲ್ಲಿ ಬೇರೆ ಹೆಸ್ರಲ್ಲಿ ಏನಾದರೂ ಇರ್ಬೋದು, ಡೇಟಾ ಸಿಮ್ ಅಂಡ್ ನೆಟ್ವರ್ಕ್ ಅಂತನೋ, ಡೇಟಾ ಸಿಮ್ ನೆಟ್ವರ್ಕ್, ಇಲ್ಲ ಬೇರೆ ಏನಾದರೂ ನೇಮ್ ಇರುತ್ತೆ. ಮೊಬೈಲ್ ನೆಟ್ವರ್ಕ್ ಮೇಲೆ ಕ್ಲಿಕ್ ಮಾಡಿ. ಅದಾದಮೇಲೆ ನಿಮ್ಮದು ಇಂಟರ್ನೆಟು ಯಾವ ಸಿಮ್ ಯೂಸ್ ಮಾಡ್ತಾಯಿದೆ, ಅಕಸ್ಮಾತ್ ನೀವು ಡ್ಯುಯಲ್ ಸಿಮ್ ಯೂಸ್ ಮಾಡ್ತಾಯಿದ್ರೆ ಯಾವ ಸಿಮ್ಮಿಗೆ ಇಂಟರ್ನೆಟ್ ಯೂಸ್ ಮಾಡ್ತೀರಾ ಅಂತ ನೋಡ್ಕೊಳ್ಳಿ. ನೋಡಿ ಇಲ್ಲಿ ಕಾಲಿಂಗ್ ಇಂಟರ್ನೆಟ್ ಅಂತಿದೆ. ಇಂಟರ್ನೆಟ್ ಬಂದು ಸಿಮ್ 1, ಕಾಲಿಂಗು ಸಿಮ್ 1, ಎರಡೂ ನಾನು ಸಿಮ್ 1 ಸೆಟ್ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಸಿಮ್ 1 ಮೇಲೆ ಹಿಂಗೆ ಲಾಂಗ್ ಪ್ರೆಸ್ ಮಾಡಿ, ಆವಾಗ ಈ ಥರ ಎನ್ವಿರಾನ್ಮೆಂಟ್ ಓಪನ್ ಆಗುತ್ತೆ. ಅದರಲ್ಲಿ ಡೌನಲ್ಲಿ ಆ್ಯಕ್ಸಿಸ್ ಪಾಯಿಂಟ್ ನೇಮ್ಸ್ ಅಂತ ಇದೆ. ಆ್ಯಕ್ಸಿಸ್ ಪಾಯಿಂಟ್ ನೇಮ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ಮೇಲೆ ಈ ರೀತಿ airtelgprs.com ಮತ್ತು ಏರ್ಟೆಲ್ MMS ಅಂತ ಎರಡು ಆಪ್ಷನ್ ಬಂದಿದೆ. ಇದನ್ನ ಏನು ಮಾಡ್ಬೇಕು ನೀವು ಅಂದರೆ, ಫಸ್ಟು ಈ ಥರ ಇತ್ತು ಅಂದರೆ MMS ಅನ್ನೋದು ಇರುತ್ತಲ್ಲ, ಅದನ್ನು ಲಾಂಗ್ ಪ್ರೆಸ್ ಮಾಡಿ ಡೆಲೀಟ್ APN ಅಂತ ಡೌನ್ ಇದೆ, ಆ ಡೆಲೀಟ್ APN option ಕೊಡಿ. ಅದು ಕೊಟ್ಮೇಲೆ ಡೆಲೀಟ್ ಆಗುತ್ತೆ. ಅದಾದಮೇಲೆ ಇಲ್ಲಿ ಮೇಲ್ಗಡೆ 3 ಡಾಟ್ಸ್ ಇದೆಯಲ್ಲ, ಆ 3 ಡಾಟ್ಸಿಗೆ ಬಂದು ರೀಸೆಟ್ ಆ್ಯಕ್ಸಿಸ್ ಪಾಯಿಂಟ್ಸ್ ಅಂತ ಕೊಡಿ. All custom access point will be deleted ಅಂತ ಬರುತ್ತೆ. ಅದಕ್ಕೆ ರೀಸೆಟ್ ಅಂತ ಕೊಡಿ. ರೀಸೆಟ್ ಅಂದರೆ ಎಲ್ಲ ಹೊಸ್ದಾಗಿ ರೀಸೆಟ್ ಆಗಿ ಮತ್ತೆ ಸೆಟ್ಟಿಂಗ್ಸು ಹೊಸ ಥರ ಸೆಟ್ ಆಗುತ್ತೆ. ಆವಾಗ ನಿಮಗೆ ಇಂಟರ್ನೆಟ್ಟು ಆ್ಯಕ್ಸಿಸ್ ಆಗೋದು ಸ್ವಲ್ಪ ಸ್ಪೀಡ್ ಆಗುತ್ತೆ. ಮತ್ತು ನಿಮಗೆ ವರ್ಕ್ ಮಾಡ್ಬೇಕಾದ್ರೆ ನಿಮಗೆ ಲ್ಯಾಗ್ ಅನ್ಸೋದು, ಇಲ್ಲ ವೀಡಿಯೋ ಪ್ಲೇ ಮಾಡ್ತಿದ್ರೆ ಓಪನ್ ಆಗ್ಬಿಟ್ಟು ಟೈಮ್ ತೊಗೊಂಡು ಪ್ಲೇ ಆಗೋದು, ಆ ಥರ ಎಲ್ಲ ಆಗೋದಿಲ್ಲ, ಫಾಸ್ಟಾಗಿ ವರ್ಕ್ ಆಗುತ್ತೆ. ಓಕೆನಾ? ಈ ಸೆಟ್ಟಿಂಗ್ಸ್ ನಿಮ್ಗೆ ಇಷ್ಟ ಆಗಿದ್ರೆ,
ನಿಮಗೆ ಇಂಟರ್ನೆಟ್ ಡೇಟಾ ಸೆಟ್ಟಿಂಗ್ ಇಷ್ಟ ಆಗಿದ್ರೆ ಒಂದು LIKE ಮಾಡಿ, SHARE ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದು ಮರೀಲೇಬೇಡಿ. ಇದೇ ರೀತಿ ಯೂಸ್ಫುಲ್ ವಿಡಿಯೋಸ್ನ ಡೈಲಿ ಹಾಕ್ತಾ ಹೋಗ್ತೀನಿ. ಧನ್ಯವಾದಗಳು.